ಆಷಾಢ ಸೇಲ್ನಲ್ಲಿ ಒಂದು ವಿಶೇಷವಾದಂಥ ಒಂದು ಸ್ಟಾಲನ್ನು ನಾನು ನೋಡಿದೆ. ಎಲ್ಲ ವಿಶೇಷವಾಗಿರ್ತಕ್ಕಂಥ ವಸ್ತುಗಳನ್ನು ಜೋಡಿಸಿದ್ದಾರೆ. ಇವು ಏನು ಅನ್ನೋದು, ಉಪಯೋಗ ಏನು, ನಮ್ಮ ಹೆಲ್ತ್ಗಾಗಲಿ ಮನೆಗಾಗಲಿ ಏನಾದರೂ ಉಪಯೋಗ ಆಗತ್ತಾ ಅನ್ನೋದನ್ನು ಇವ್ರ ಹತ್ರ ಬಳಿ ಕೇಳಿ ತಿಳ್ಕೊಳ್ಳೋಣ. ಉಪಯೋಗ ಆದರೆ ನೀವು ತಗೊಳ್ಳಿ, ಬನ್ನಿ.
ಇದು ಕಾಡು ತುಳಸಿ ಮಾಲ. ಇದು ಬಂದು ರಕ್ತ ಒತ್ತಡ, BP, high BP, low BP ಇದಕ್ಕೆಲ್ಲ ಅನುಕೂಲ ಚೆನ್ನಾಗಿ ಆಗ್ತದೆ. ಇದರಿಂದ ಹಾಕೊಂಡು ಎಲ್ಲರೂ ಹಾಕೊಬೋದು. ಗಂಡಸರಾಗ್ಲಿ ಹೆಂಗಸರಾಗ್ಲಿ ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು ಇದು.
ಇದು ನಾರ್ಮಲ್ ತುಳಸಿ ಮಾಲ.
ನಾರ್ಮಲ್ ತುಳಸಿ ಮಾಲ. ಇದನ್ನ ಯೂಸ್ ಮಾಡ್ಕೊಂಡು ಹಣಕಾಸು ಒಳ್ಳೆ ಇದು ಬರ್ತದೆ. ವಿಷ್ಣುಗೆ ಒಳ್ಳೆ ಇಷ್ಟ ಆಗಿದ್ದು ಇದು. ಇದು ಮನೆಯಲ್ಲಿ ಹಾಕೊಂಡ್ರೆ ದೃಷ್ಟಿದೋಷ, ಅವ್ರ ಕೀರ್ತಿ, ಈ ಕೀರ್ತಿ ಮುಖ ಅನ್ನೋದೇ ಹೆಸರೇ ಆ ತರ ಕೀರ್ತಿ ಒಂಥರ ಹಾಕ್ತಾರ. ಪ್ರತಿಯೊಂದು ಮನೆ ಬಾಗಿಲಿಗೆ ಮುಂದೆ ಹಾಕ್ಬೇಕಾಗ್ತದೆ.
ಇದು ಬಾಗಿಲಿಗೆ ಹಾಕ್ತಾರೆ.
ಬಾಗಿಲಿಗೆ ಹಾಕಿದ್ರೆ ತುಂಬಾ ಅನುಕೂಲ ಆಗ್ತದ.
ಹೊಸಲು ಇರುತ್ತೆ, ಹೊಸಲಿಗೆ ಹಾಕ್ತಾರೆ.
ಹೊಸಲಿಗೆ ಹಾಕೋದು. ಶಂಕು, ಶಂಕುನಿಂದ ಗೊತ್ತಲ್ಲ, ಮನೇಲಿ ಇಟ್ಕೊಂಡ್ರೆ ವಿಷ್ಣು ಲಕ್ಷ್ಮಿ ಹಣಕಾಸಿಗೆ ಸಂಬಂಧಪಟ್ಟಿದ್ದೆಲ್ಲ ಒಳ್ಳೆ ಅನುಕೂಲ ಆಗ್ತದೆ. ಎಲ್ರಿಗೂ ರುದ್ರಾಕ್ಷಿ ಬಗ್ಗೆ ಎಲ್ರಿಗೂ ಗೊತ್ತು. ಇದು ತುಂಬಾ ಪಂಚಮುಖಿ ರುದ್ರಾಕ್ಷಿ. ಇದು ಹಾಕೊಂಡ್ರೆ ಒಳ್ಳೆ ಪಾಸಿಟಿವ್ ಎನರ್ಜಿ ಬರ್ತದೆ.
ಪಿರಮಿಡ್.
ಇದು ಪಿರಮಿಡ್. ಮನೆಯಲ್ಲಿ ಇಕ್ಕಂದ್ರೆ ಒಳ್ಳೆ ಹಣಕಾಸಿಗೆ ಪ್ರತಿಯೊಂದಕ್ಕೂ ನೆಗೆಟಿವ್ ಎನರ್ಜೀಸ್ ಹೋಗಿ ಪಾಸಿಟಿವ್ ಎನರ್ಜೀಸ್ ಚೆನ್ನಾಗಿ ಬರ್ತದೆ. ದುಡ್ಡು ಹಣಕಾಸಿಗೆ ಸಂಬಂಧಪಟ್ಟಿದ್ದು ಇದು ಬರುತ್ತೆ. ರುದ್ರಾಕ್ಷಿಗಳು ಸಿಗ್ತದೆ. 1ರಿಂದ 10 ಮುಖವರೆಗೂ ಸಿಗ್ತದ. ಯಾರಿಗಾನ ಬೇಕಾದ್ರೆ ಈ ನಂಬರ್ಗೆ. ಇದು ಕವಡೆ ಅಂತಾರೆ, ದೃಷ್ಟಿ ಕವಡೆ ಅಂತಾರ. ಈ ಕವಡೆನಿಂದ ಮನೆಯಲ್ಲಿ ಯಾವುದೇ ದೃಷ್ಟಿ ಏನನ್ನ ಇದ್ರೆ ಹೋಗ್ತದ. ಇದು 11 ಕಟ್ಬಿಟ್ಟು ವೈಟ್ ಬಟ್ಟೆಯಲ್ಲಿ ಕಟ್ಬಿಟ್ಟು ಅದು ಬಾಗಿಲಿಗೆ ಹಾಕಿದ್ರೆ ತುಂಬಾ ಅನುಕೂಲ ಆಗ್ತದ. ಇದು ವಿಷ್ಣು ಚಕ್ರ ಅಂತೀರಿ. ಇವೆಲ್ಲ ಬೀರುವದಲ್ಲಿ ಇಲ್ಲಾಂದ್ರೆ ಗಲ್ಲಾದಲ್ಲಿ ಇಲ್ಲ ದೇವರ ಮನೆಯಲ್ಲಿ ಇಕ್ಕಂದ್ರೆ ಇವೆಲ್ಲ ವಸ್ತುಗಳು ಆ ತರ ಎನರ್ಜಿ ಲೆವೆಲ್ಸ್ ಕೊಡ್ತದ. ಇದು ಶಂಕು. ಇದರಲ್ಲಿ ವಿಷ್ಣು ಶಂಕು, ಲಕ್ಷ್ಮೀ ಶಂಕು ಈ ತರ ಬರ್ತದ. ಆಮೇಲೆ ಗೋಮತಿ ಚಕ್ರ. ಗೋಮತಿ ಚಕ್ರ ಇದರಿಂದ ಗೊತ್ತಲ್ಲ, ಮನೆಯಲ್ಲಿ ಯಾರನ್ನ ಮಾಟ ಮಂತ್ರ ಮಾಡಿದ್ರು ಇದು ಯೂಸ್ ಮಾಡ್ಬೋದು. ದಿಶೆ ತಗೊಂಡು ಯೂಸ್ ಮಾಡ್ಕೊಂಡು ಬಿಸಾಕಿದ್ರೆ ಒಳ್ಳೆ ಪಾಸಿಟಿವ್ ಎನರ್ಜೀಸ್ ಬರ್ತದೆ. ಈ ಗಿಡ 7 ಚಕ್ರ ಗಿಡ ಅಂತೀರಿ ಇದನ್ನ. ಮನೆಯಲ್ಲಿ ಯಾವುದೇ ಒಬ್ಬೊಬ್ಬ ರಾಶಿಯವರ ಸಂಬಂಧಪಟ್ಟ ಕಲ್ಲು ಇರ್ತದ. ಪ್ರತಿಯೊಬ್ಬರಿಗೂ ರಾಶಿ ಸಂಬಂಧಪಟ್ಟಿದ್ದು ಕಲ್ಲು ಅವ್ರಿಗೆ ಯಾವುದೇ ಒಂದು ನೆಗೆಟಿವ್ಸ್ ಇದ್ರೆ ಅದು ಪಾಸಿಟಿವ್ ಎನರ್ಜೀಸ್ ಅವ್ರಿಗೆ ಅನುಕೂಲ ಆಗ್ತದೆ. ಇದ್ರ ಬಗ್ಗೆ ಅದ್ಭುತ ದೀಪ ಅಂತೀರಿ. ಈ ಅದ್ಭುತ ದೀಪದಲ್ಲಿ ಏನ್ ಕೆಲಸ ಮಾಡ್ತದ ಅಂದ್ರೆ, ಇದು 4 ಪ್ರೋಸೆಸ್ ಇರ್ತದ. ಇಲ್ಲಿ ಎಣ್ಣೆ ಹಾಕಿ ಹಚ್ಚಬೇಕಾಗ್ತದ. ಆಮೇಲೆ ಇಲ್ಲಿ ಶುಭಂ ಕರೋತಿ ಕಲ್ಯಾಣ ಆರೋಗ್ಯ ಶತ್ರು ಬುದ್ಧಿ ವಿನಾಶ ಅನ್ಬಿಟ್ಟು ಮಂತ್ರ ಬರ್ತದ. ಯಾವುದೇ ಒಂದು ಇಲ್ಲಿ ಬೆಂಕಿಯಲ್ಲಿ ಸುಟ್ಟಿ ಆಮೇಲೆ ಇದ್ರಲ್ಲಿ ನೀರ್ ಹಾಕ್ಬೇಕು. ನೀರ್ ಹಾಕಿ ಪಚ್ಚ ಕರ್ಪೂರ ಹಾಕಿ ನಾವು ಇದು ಮಾಡಿದ್ರೆ ಮನೇಲಿರೋ ನೆಗೆಟಿವ್ಸ್ ಹೋಗಿ ಪಾಸಿಟಿವ್ ಎನರ್ಜೀಸ್ ತುಂಬಾ ಅನುಕೂಲ.
ಇಲ್ಲಿ ಅಂಟಿಸಿರ್ತೀವಿ, ಮೇಲ್ಗಡೆ ಪಚ್ಚಕರ್ಪೂರ ನೀರು ಹಾಕಿದ್ರೆ ಅದು ಪಾಸಿಟಿವ್ ಎನರ್ಜಿ ಬರುತ್ತೆ.
ಪಾಸಿಟಿವ್ ಎನರ್ಜಿ ಯಾರನ್ನ ಏನನ್ನ ದೃಷ್ಟಿ ಆಗಿದ್ರೆ ಇಲ್ಲಿ ಬ್ಲಾಕ್ ಆಗಿ ಕಟ್ತದ, ಇಲ್ಲಾಂದ್ರೆ ಬ್ಲಾಕ್ ಆಗಿ ಕಟ್ಟೋದಿಲ್ಲ.
ಎಲ್ಲ ಸ್ಟಾಲ್ ಎಲ್ಲ ವಿವರಣೆ ಕೊಟ್ಟಿದ್ದೀರಿ.
ಹಾಂ ಸರ್.
ಇವತ್ತು ಸ್ಟಾಲ್ ಮುಗ್ದು ಹೋಗುತ್ತೆ, ಹೊರ್ಟೋಗ್ತೀರಿ.
ಹಾಂ ಸರ್.
ಆಗ ಅದು ಬೇಕು ಅಂತ ಕೇಳ್ತಾರೆ, ಅವಾಗ ನಿಮ್ಮನ್ನ ಹೆಂಗೆ ಸಂಪರ್ಕ ಮಾಡೋದು?
ಹಾಂ ಸರ್, ನಮ್ಮದು ನಂಬರ್ ಕೊಡ್ತೇನೆ.
ನಿಮ್ಮ ಹೆಸರು, ನಂಬರ್.
ವಿಜಯ್ ಕುಮಾರ್ ಹೆಸರು, ನಂಬರ್ ಬಂದು 9900299111.
ಗುರುಗಂಜಿ ಇದು ಮನೇಲಿದ್ರೆ ಲಕ್ಷ್ಮಿ ಆಕರ್ಷಣೆ ಆಗ್ತದ. ಮನೇಲಿ ಗಲ್ಲಾದಲ್ಲಿ ಪ್ಲಸ್ ದೇವ್ರ ಮನೇಲಿ, ಇಲ್ಲಾಂದ್ರೆ ನಾವು ಪರ್ಸಲ್ಲಿ ಇಟ್ಕೊಂಡ್ರೆ ಒಳ್ಳೆ ಆಕರ್ಷಣೆ ಆಗ್ತದ.
ಹಿಂದೆ ಗುರುಗಂಜಿಯಲ್ಲಿ ಬಂಗಾರನ ತೂಕ ಮಾಡ್ತಾ ಇದ್ರು.
ಹೌದೌದು ಹೌದು.
ನೋಡಿ ಈಗ ಕಾಣಿ ಆಗಿದೆ. ಈಗ ಮಾತ್ರ ಬಹಳ ವರ್ಷ ಆಯ್ತು ನಾನು ನೋಡಿ.
ಇದರಲ್ಲಿ ಎರಡು ಕಲ್ಲ ಮಾತ್ರ.
ಇದು ಬಂದು ಸ್ವಸ್ತಿಕ್ಕು, ಮನೆ ಎದುರುಗಡೆ ಬಾಗಿಲು ಹಾಕೋದು ಮುಂಬಾಗ್ಲಿಗೆ. ಜೊತೆಯಲ್ಲಿ ಶುಭಂ ಮತ್ತೆ ಲಾಭಂ ಎರಡು ಈ ಕಡೆ ಆ ಕಡೆ ಹಾಕಿ ಸ್ವಸ್ತಿಕ್ ಹಾಕ್ಬೇಕು. ಜೊತೆಯಲ್ಲಿ ಓಂ ಒಂದು ಹಾಕಿದ್ರೆ ಹಣಕಾಸು ಸಮಸ್ಯೆ, ಮನೆ ತೊಂದರೆ ಆಗಲಿ ಏನಾದಿದ್ರು ಕಳೆದೋಗ್ತವೆ. ಅದಕ್ಕೋಸ್ಕರ ಇದನ್ನ ಬಳಸ್ತೇವೆ. ಸರ್.
ಸ್ವಸ್ತಿಕ್ ಎಲ್ಲ ಹಾಕ್ಬೇಕು ಅಂತ ಹೇಳಿದ್ದೀರಲ್ಲ, ಯಾವತ್ತು ಹಾಕ್ಬೇಕದು?
ಸರ್, ಅಕ್ಷಯ ತೃತೀಯ ದಿನ ಹಾಕಿದ್ರೆ ಒಳ್ಳೇದು. ಅಕಸ್ಮಾತ್ ನಾವು ಬಂಗಾರ ತಗೋಬೇಕು ಅನ್ಕೊಂತೀವಲ್ಲ, ಆ ದಿನದಲ್ಲಿ ಹಾಕೊಂಡ್ರೆ ನಮ್ಗೆ ಒಳ್ಳೇದು, ನಮ್ಗೆ ಸಕ್ಸಸ್ಫುಲ್ ಅನ್ನೋದು ಇರ್ತದೆ ನಮ್ಗೆ ಹಾಕೊಂಡ್ರೆ. ಇದು ಕರಿಂಗಾಲ ಮಾಲೆ, ಕರಿಂಗಾಲ ಮಾಲೆ ಸರ್ ಇದು.
ಇದೇನಿದು? ಇನ್ನೊಂದ್ಸತಿ ಹೇಳಿ.
ಕರಿಂಗಾಲೆ ಮಾಲೆ
ಏನ್ ವಿಶೇಷ ಇದು?
ಸರ್. ಇದು ಬಂದು ನರದೃಷ್ಟಿಗೆಲ್ಲ ಒಳ್ಳೇದು. ಅದರಲ್ಲಿ ಬೆಳ್ಳಿಯಲ್ಲಿ ಮಾಡಿಸಿರೋದು ಇದು. 54 ಮಣಿ ಬರ್ತದೆ. ಸ್ವತಃ ಪ್ಯೂರ್ ಬೆಳ್ಳಿಯಲ್ಲಿ ನಾವೇ ಮಾಡಿಸಿರೋದು ಇದನ್ನ. ಅದರಿಂದ ಇದು ಒಳ್ಳೆ ಕ್ವಾಲಿಟಿ ರಿಸಲ್ಟ್ ಇದೆ ಇದು ಹಾಕೊಂಡ್ರೆ. ಇದರಲ್ಲೇ ಬ್ರಾಸ್ಲೆಟ್ ಒಂದಿದೆ, ಕರಿಂಗಾಲ ಬ್ರಾಸ್ಲೆಟ್ ಇದು. ಇದು ಅಷ್ಟೇ ಪ್ಯೂರ್ ಬೆಳ್ಳಿಯಲ್ಲೇ ಮಾಡಿಸಿರೋದು. 11 ಮಣಿ ಬರ್ತಾ ಇದೆ ಇದರಲ್ಲಿ ನೀವು.
ಕೀ ಬಂಚ್ ಮೇಲೆ ನಮ್ಮ ಹೆಸರುಗಳನ್ನ ಹಾಕಿ ಪ್ರಿಂಟ್ ಮಾಡ್ತಿದ್ದಾರೆ. ಇದನ್ನ ಕೊಂಡ್ಕೋಬೋದು. ಈ ಒಂದು ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ. ಬೇಕಾದರೆ ಫೋನ್ ನಂಬರ್ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.